Hi everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡೋದು. ಅಪ್ಲೋಡ್ ಮಾಡಬೇಕಿತ್ತು ಬೇಗನೆ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಫುಲ್ ನೋಡಿ.
ಬಾಯ್ ಬಾಯ್ ಮಾಡು ಪಪ್ಪನಿಗೆ, ಉಮ್ಮ ಕೊಡು. ಅಮ್ಮ ಬಿಸಿಲು ಕಾಯೋದಂಗೆ ಕಲ್ತ್ಕೊಂಡ್ಬಿಟ್ಟಿದೆ ಈಗಲ್ಲ. ಹಾಗೆ ಇವತ್ತು ಅವರೇ ಪೂಜೆ ಮಾಡಿದ್ದಾರೆ. ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ಪಂಚಮುಖಿ ಆಂಜನೇಯ ಟೆಂಪಲ್ ಇದೆ. ಇವತ್ತು ಅಲ್ಲಿ ಒಂದು ಮೂರು ವರ್ಷ ಮೂರು ವರ್ಷಕ್ಕೊಂದ್ಸಲ ಪೂಜೆ ಮಾಡ್ತಾರಂತೆ. ಇವಾಗ ಮೂರು ವರ್ಷ ನಾಲ್ಕು ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ನೈ ನಿನ್ನೆನೆ ಈವ್ನಿಂಗಿಂದನೇ ಹೋಮಗಳೆಲ್ಲ ಸ್ಟಾರ್ಟ್ ಮಾಡಿ ನೈಟೆಲ್ಲ ಹೋಮ ಮಾಡಿದ್ದಾರೆ. ಇವಾಗ ನಾವು ಟೆಂಪಲ್ಗೆ ಹೋಗ್ಬಿಟ್ಟು ಬರಬೇಕು. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಇವತ್ತು ಯಾವ ಥರ ಡೆ ಅಲಂಕಾರ ಮಾಡಿರ್ತಾರೆ, ಯಾವ ಥರ ಪೂಜೆ ಮಾಡಿರ್ತಾರೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ. ಇವತ್ತು ತಿಂಡಿಗೆ ಮೆಂತ್ಯ ಪಲಾವ್ ಮಾಡಿದ್ದೆ. ತಿಂಡಿ ನಾನಿನ್ನ ತಿಂದಿಲ್ಲ, ಅವರು ತಿಂದರು ಮತ್ತು ಚಿಂಟುನು ತಿಂದ. ಅವ್ರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೊರಟ್ರು. ಸೊ ಇನ್ನೇನಿದ್ರು ನಾನು ದೇವಸ್ಥಾನಕ್ಕೆ ಹೊರಟು ಬಂದ್ಬಿಟ್ಟು ಆಮೇಲೆ ಪ್ರಸಾದ ತಿಂದು ಆಮೇಲೆ ಟಿಫನ್ ಮಾಡ್ತೀನಿ. ನೋಡು, ಬಾಯ್ ಮಾಡು.
ಫೈನಲಿ ದೇವಸ್ಥಾನದ ಹತ್ರ ಬಂದು ಕೂತ್ಕೊಂಡ್ವಿ. ಚಾಪೆ ಎಲ್ಲ ಹಾಸಿದ್ರು ಕೆಳಗಡೆ ಕೂತ್ಕೊಳ್ಳೋರ್ಗೆ ಕೆಳಗಡೆ, ಹಾಗೆ ಚೇರು ಕೂಡ ಎಲ್ಲ ಹಾಕಿದ್ರು. ಹಾಗೆ ನೀವು ನೋಡ್ತಾ ಇರ್ಬೋದು ತುಂಬ ಜನ ಬಂದಿದ್ದಾರೆ, ಅದರಲ್ಲಿ ಲೇಡೀಸೇ ಜಾಸ್ತಿ ಬಂದಿರೋದು. ನಿನ್ನೆ ನೈಟಿಂದನೇ ಹೋಮ ನಡೀತಾ ಇರೋದ್ರಿಂದ ನಾವು ಆಲ್ಮೋಸ್ಟ್ ಪೂಜೆ ಟೈಮ್ ಆಗಿದೆ, ಮಂಗಳಾರತಿ ಟೈಮ್ ಆಗಿದೆ ಅಂತ ಹೇಳ್ಬಿಟ್ಟು ಬಂದ್ವಿ ಹನ್ನೊಂದು ಗಂಟೆಗೆ. ಬಟ್ ಇನ್ನೂ ಹೋಮನೇ ಮುಗ್ದಿರ್ಲಿಲ್ಲ. ಅದ್ರಲ್ಲಿ ಬೇರೆ ಚಿಂಟುಗೆ ಹುಷಾರಿರ್ಲಿಲ್ಲ. ಅವ್ನ ಮುಖ ನೋಡಿ ಎಷ್ಟು ಸಪ್ಪೆ ಮುಖ ಆಗಿಟ್ಕೊಂಡಿದ್ದಾನೆ. ಸುಸ್ತಾಗ್ತಿತ್ತು ಅನ್ಸುತ್ತೆ. ನಾವು ಇನ್ನೇನೋ ಆಗುತ್ತೆ ಆಗುತ್ತೆ ಅಂತ ಅಂದ್ಬಿಟ್ಟು ಹನ್ನೊಂದು ಗಂಟೆಗೆ ಬಂದವರು ಒಂದು ಗಂಟೆವರೆಗೂ ವೆಯ್ಟ್ ಮಾಡಿದ್ದೀವಿ. ಅಷ್ಟೊತ್ತವರೆಗೂ ಕುತ್ಕೊಂಡು ಹೋಮ ಆಗ್ತಿದ್ದಿದ್ದು ಅದೆಲ್ಲ ನೋಡ್ತಾ ಇದ್ವಿ. ಐನೋರು ಹೋಮ ಹೇಗೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಮೈಕಲ್ಲೇನೆ ಮಾತಾಡಿಕೊಂಡು ಅದರಲ್ಲೇನೆ ಮಾಡ್ತಾಯಿದ್ರು. ಜನನೂ ಕೂಡ ಅಷ್ಟೇ ತುಂಬ ಬಂದಿದ್ರು. ಸರಿ ಇನ್ನೇನೋ ಆಗುತ್ತಲ್ವ ಅಂದ್ಬಿಟ್ಟು ನಾವು ತುಂಬ ವೆಯ್ಟ್ ಮಾಡ್ತಾಯಿದ್ವಿ. ಆದರೆ ಚಿಂಟು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅಲ್ಲಿ ಹೋಮದ್ದು ಹೊಗೆ ಎಲ್ಲ ಬರ್ತಾಯಿತ್ತಲ್ವ, ಮತ್ತು ಆ ಕಡೆ ಹೋಗೋಕ್ಕೆ ತುಂಬ ಬಿಸಿಲು. ಆಲ್ಮೋಸ್ಟ್ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಬಿಸಿಲು ಬಂದ್ಬಿಟ್ಟಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ ಅಲ್ಲೇ. ಇನ್ನು ಏನು ಇಷ್ಟೊತ್ತು ಮೂರು ಅವರೇ ವೆಯ್ಟ್ ಮಾಡಿದ್ದೀವಂತೆ, ಇನ್ನೊಂದು one hour one and half an ಅವರ್ಗೆಲ್ಲ ಏನೋ ಅಂತ ಹೇಳ್ಬಿಟ್ಟು ಕುತ್ಕೊಂಡು ನೋಡ್ತಾನೆ ಇದ್ವಿ.
ಇಲ್ಲಿ ಐನೂರು ರಂಗೋಲಿನ ಬಿಡ್ತಾ ಇದ್ದಾರೆ. ಅದಕ್ಕೆ ಕಲರ್ಸ್ಗಳೆಲ್ಲ ತುಂಬಿಸಿ ಅಂತ ಒಂದಷ್ಟು ಜನ ಮುತ್ತೈದರಿಗೆ ಹೇಳ್ತಾ ಇದ್ರು. ಬಟ್ ಫೈನಲ್ ಆಗಿ ಐನೂರು ರಂಗೋಲಿ ಬಿಟ್ಟಿದ್ದು ತುಂಬಾ ಚೆನ್ನಾಗಿ ಬಿಟ್ಟಿದ್ರು. ಆ, ಬೇಗ ಬಿಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿ ಬಿಟ್ಟಿದ್ರು. ಅದನ್ನ ನಾನು ತಮ್ಲೈನಲ್ಲಿ ಹಾಕಿದ್ದೀನಿ ನೋಡಿ ಒಂದ್ಸಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕುಂಬಳಕಾಯಿನ ನಿವಳಿಸ್ತಾ ಇದ್ದಾರೆ. ಅದ್ರೊಳಗೆ ಕಾಯಿನೆಲ್ಲ ಹಾಕ್ಬಿಟ್ಟು ಆಯುಧ ಪೂಜೆಯಲ್ಲಿ ಯಾವ ತರ ಮಾಡ್ತಾರೆ ಸೇಮ್ ಅದೇ ತರ ಮಾಡ್ತಿದ್ದಾರೆ ನೋಡಿ. ಮೂರ್ ಸಲ ಶಿವರು ಮುಂದೆನೂ ನಿವಳಿಸ್ಬಿಟ್ಟು ಮತ್ತೆ ದೇವಸ್ಥಾನಕ್ಕೂ ನಿವಳಿಸ್ಬಿಟ್ಟು ಹೊಡೆದ್ರು ನೋಡಿ ಅಲ್ಲಿ. ಸೊ ಪೂಜೆ ಮುಗೀತು ಅನ್ಕೊಂಡ್ವಿ, ಬಟ್ ಇನ್ನ ಮುಗ್ದಿರ್ಲಿಲ್ಲ. ಈ ಇನ್ನ ಇವಾಗ ಸ್ಟಾರ್ಟ್ ಮಾಡೋ ತರ ರೆಡಿ ಮಾಡ್ಕೊಂತ ಇದಾರೆ ಮೈಕೆಲ್ಲ. ಆವಾಗ ಗೊತ್ತಾಯ್ತು ಇನ್ನ ಪೂಜೆ ಮುಗ್ದಿಲ್ಲ ಅಂತ ಹೇಳ್ಬಿಟ್ಟು. ಆ, ಅಮ್ಮ ಬೇರೆ ಹೇಳ್ತಾ ಇದ್ರು, ನೀವು ಹೋಗಿ ಮನೆಗೆ ಹೋಗ್ಬಿಟ್ಟು ಬರೋದೇ ಸರಿ, ಯಾಕಂದ್ರೆ ಇನ್ನ ಮುಗ್ದಿಲ್ಲ ಅಲ್ಲ, ಪಾಪ ಅವನು ಅಳ್ತಾ ಇದ್ದಾನೆ, ಅಷ್ಟೊಂದು ನೀನು ಇನ್ನೂ ತಿಂಡಿ ಮಾಡಿಲ್ವಲ್ಲ, ಸರಿ ಹೋಗ್ಬಿಟ್ಟು ಬರ್ತೀಯ ಮನೆಗೆ ಅಂತ ಹೇಳ್ತಾ ಇದ್ರು. ಆ, ಸರಿ ಅಮ್ಮ ನೋಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಅಲ್ಲೇ ಕುತ್ಕೊಂಡೆ, ಹೋಗ್ಲಿಲ್ಲ. ಹಾಗೆ ಐನೂರು ತಟ್ಟೆಲಿ ಏನೋ ಇಟ್ಬಿಟ್ಟು ಕೊಟ್ಟರು, ಎಲ್ಲರ ಹತ್ರನೂ ಕೈ ಮುಗಿಸ್ಬಿಟ್ಟು ಕಾಯಿನ ಹಾಕಿ ಕೇಳಿ ಅಂತ ಹೇಳ್ಬಿಟ್ಟು. ಹಾಗೆ ಅವ್ರು ಎಲ್ಲರ ಹತ್ರನೂ ತಗೊಂಬರ್ತಾ ಇದ್ರು ನೋಡಿ ಇಲ್ಲಿ. ಆ, ಕಾಯಿನ ಹಾಕ್ಬಿಟ್ಟು ಅದನ್ನ ಸಣ್ಣ ಮಾಡ್ಕೊಳಕ್ ಹೇಳ್ತಾ ಇದ್ರು. ನಾವು ಕೂಡ ಅದೇ ತರ ಮಾಡಿದ್ವಿ. ಅದನ್ನ ಹೋಮದೊಳಗೆ ಹಾಕ್ತೀನಿ ಅಂತ ಏನೋ ಹೇಳ್ತಾ ಇದ್ರು. ಫೈನಲಿ ಹಾಕಿದ್ದಾರೆ ನೋಡಿ ಅಲ್ಲಿ ರೆಡ್ ಕಲರ್ ಬಟ್ಟೆ ಇದು ಹಾಕಿದಾರಲ್ಲ, ಆ, ಎಲ್ಲರೂ ಸಣ್ಣ ಮಾಡ್ಕೊಂಡ ತಕ್ಷಣ ಹಾಕಿದ್ದಾರೆ. ಫೈನಲಿ ಎಲ್ಲರೂ ಅದಾದ್ಮೇಲೆ ಆ, ಹೋಮನ ಮೂರ್ ಸುತ್ತು ಸುತ್ತಬೇಕು ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿ ಎಲ್ಲರೂ, ನಾನು ಚಿಂಟುನ ಇಟ್ಕೊಂಡು ನಿಜವಾಗ್ಲೂ ಸುತ್ತಕ್ಕಾಗ್ಲಿಲ್ಲ. ಅದಕ್ಕೆ <coughs> ಒಬ್ರ ಹತ್ರ ಪಾಪನ ಕೊಟ್ಬಿಟ್ಟು ಆ, ನಾನು ಕೂಡ ಮೂರ್ ಪ್ರದಕ್ಷಿಣೆ ಹಾಕೊಂಡೆ. ಹಾಗೆ ಇಲ್ಲಿ ಒಬ್ರ ಅಜ್ಜಿ ಮುತ್ತೈದೆಯರ್ಗೆ ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮ ತಕೊಬಂದು ಎಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ ನೋಡಿ. ಹಾಗೆ ಫೈನಲಿ ಒಳಗಿಟ್ಟಿರೋ ಕಳಶಗಳನ್ನ ತಗೊಂಡು ಆ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಿ ಕಳಶಕ್ಕೆಲ್ಲ ಪೂಜೆ ಮಾಡಿಸಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಅದನ್ನ ಹೊರ್ಗಡೆ ತಗೊಬಂದು ಆ, ಮೇಲ್ಗಡೆ ಇಡ್ತಾರೆ. ಆ, ಅದನ್ನ ಏನಕ್ಕೆ ಇಡ್ತಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಸೊ ಅಷ್ಟರಲ್ಲೇ ನಾನು ಮನೆಗೆ ಹೋಗ್ಬಿಟ್ಟಿದ್ದು, ಮನೆಗೆ ಹೋಗ್ಬೇಕಾಗಿದ್ದು. ಸೊ ಅದೊಂದು ಫೈನಲಾಗಿ ತಿಳ್ಕೊಳಕ್ಕಾಗ್ಲಿಲ್ಲ.
ನೆಕ್ಸ್ಟ್ ವಿಡಿಯೋದಲ್ಲಿ ಶನಿವಾರದೊತ್ತು ಒಂದು ವ್ಲಾಗ್ ಮಾಡಿದಾಗ ಅದ್ರ ಬಗ್ಗೆ ನಾನು ಕೇಳಿಕೊಂಡು ಅದರಲ್ಲಿ ಮೆನ್ಷನ್ ಮಾಡ್ತೀನಿ, ಏನಕ್ಕೆ ಮೇಲಿಟ್ಟಿದ್ದಾರೆ ಕಳಶಗಳನ್ನ ದೇವಸ್ಥಾನದ ಮೇಲ್ಗಡೆ ಅಂತ ಅಂದ್ಬಿಟ್ಟು. ಹಾಗೆ ಫೈನಲಿ ನೋಡಿ ಒಳಗಡೆ ಪ್ರದಕ್ಷಿಣೆ ಆಗ್ತಾ ಇದ್ದಾರೆ ಎಲ್ಲ. ಯಾರ್ಯಾರು ಇಲ್ಲಿ ನೋಡಿ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳ್ದೆ ಅಲ್ವಾ ಮೇಲಿಡ್ತಾರೆ ಅಂತ. ಇಲ್ಲಿ ಒಬ್ರು ಮೇಲ್ಗಡೆ ಹತ್ತಿದ್ದಾರೆ ಸೈಡಲ್ಲಿ. ಸೊ ಇವರೆಲ್ಲ ಒಂದೊಂದಾಗಿ ತಗೊಂಡು ಕಳಶಗಳನ್ನ ಅವ್ರ ಹತ್ರ ಕೊಡ್ತಾರೆ, ಅವರು ಮೇಲ್ಗಡೆ ಇಡ್ತಾ ಇದ್ದಾರೆ. ಬಟ್ ಈ ಟೈಮಲ್ಲೇ ನಾನು ಮನೆಗೆ ಹೋಗಿದ್ದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.